ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ಇವತ್ತು ಗೌರಿ ಹಬ್ಬದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಅದರ ಹಿಂದಿನ ದಿನ, ಅಂದರೆ ಸೋಮವಾರದ ಒಂದು ರೊಟೀನ್ ಅಂತ ಹೇಳ್ಬೋದು. ಬೆಳಗ್ಗೆನೇ ನಾನು ಬಿಸಿಬೇಳೆಭಾತ್ ಮಾಡಿಬಿಟ್ಟಿದ್ದೆ. ಸೊ ಬಿಸಿಬೇಳೆಭಾತ್ ಮಾಡಿಬಿಟ್ರೆ ಈವ್ನಿಂಗ್ ತನಕ ಆಗುತ್ತೆ, ಮಾರ್ಕೆಟ್ಗೆಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ನಾನು ಬಿಸಿಬೇಳೆಭಾತ್ ಮಾಡಿಬಿಟ್ಟೆ, ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಸೊ ಮಾರ್ಕೆಟ್ಗೆ ಹೋಗಿದ್ದು ಬಂದಮೇಲೆ ತಿರ್ಗಾ ನೈಟ್ ಅಡುಗೆ ಮಾಡೋ ಥರ ಇರಬಾರ್ದು ಅಂತ ಅಂದ್ಬಿಟ್ಟು. ಸೊ ಅವತ್ತು ನಮ್ಮಮ್ಮ ಎಲ್ಲೋ ಹೊರಗಡೆ ಹೋಗಬೇಕಿತ್ತು, ಅವ್ರ ಕಡೆಯವ್ರು ಯಾರೋ ಇದಾಗಿದ್ರು ಅಂದ್ಬಿಟ್ಟು. ಸೊ ಅವ್ರು ಅಲ್ಲಿಂದ ಬರಬೇಕಿತ್ತು, ಅವ್ರು ಬಂದಮೇಲೆ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ನಮ್ಮ ಪಾಪಗೂ ಬೆಳಗಿನ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು, ಅವಳು ಅಷ್ಟೇ ಬಿಸಿಬೇಳೆಭಾತ್ ಇಷ್ಟಪಟ್ಟು ತಿಂತಾಳೆ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸೊ ಆಮೇಲೆ ಅವಳು ಸ್ಕೂಲಿಗೆ ರೆಡಿ ಮಾಡಿಸ್ದೆ. ಸೊ ಹೊರಡೋ ಟೈಮಲ್ಲಿ ಬುಕ್ಕೆಲ್ಲ ಇಟ್ಕೊಂಡು ಇನ್ನೊಂದು ಸರಿ ಬ್ಯಾಗೆಲ್ಲ ಮತ್ತೆ ಚೆಕ್ ಮಾಡ್ತಾಳೆ ಅವಳು.
ಈಗ ಯಾಕಮ್ಮ ಹೊರಡೋ ಟೈಮಲ್ಲಿ ಯಾಕೆ ತೆಗಿತೀಯಾ? ಹಾಂ, ವ್ಯಾನ್ ಬಂದ್ಬಿಡುತ್ತೆ ಇವಾಗ.
ಸೊ ಅವಳು ಸ್ಕೂಲ್ಗೆ ಹೋಗಿದ್ದು ಬಂದಮೇಲೆ ನಮ್ಮಮ್ಮನೂ ಬಂದರು ಅಲ್ಲಿಂದ. ಸೊ ಅವ್ರಿಗೂ ಕೂಡ ಎಲ್ಲ ತಿಂಡಿ ಎಲ್ಲ ಹಾಕೊಟ್ಬಿಟ್ಟು ಆಮೇಲೆ ನಾವು ಈವ್ನಿಂಗು ಹೋದ್ವಿ. ಸೊ ಇಲ್ಲಾಂದರೆ ನಾನು ಬೆಳಗ್ಗೆನೇ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ ಅವ್ರ ಕಡೆಯವರು ಸ್ವಲ್ಪ ಹತ್ತಿರ ಸಂಬಂಧಿಕರೇ ನಮ್ಮಪ್ಪ ಅವ್ರ ಕಡೆಯವರು. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಲೇಬೇಕು ಅಂದ್ಬಿಟ್ಟು ಅಲ್ಲಿ ಹೋಗಿದ್ದೆ. ಅದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದರು. ಬಂದಾದಮೇಲೆ ನಾವು ಹೋದ್ವಿ. ಸೊ ಫಸ್ಟ್ ಇವಳಿಗೆ ಬಟ್ಟೆ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಹೋದೆ. ನೋಡಿ, ಅಲ್ಲಿ ಗಣೇಶ ಎಲ್ಲ ಎಷ್ಟು ದೊಡ್ಡ ದೊಡ್ಡದಿತ್ತು, ಇವಳಿಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ನೋಡಿ, ಹಬ್ಬ ಎಲ್ಲ ಮುಗಿದ್ಮೇಲೆ ನನಗಂತೂ ಫುಲ್ ಹುಷಾರಿಲ್ಲ, ಇಲ್ಲಾಂದರೆ ಒಂದು 2-3 ದಿನದ ಹಿಂದೆನೇ ವ್ಲಾಗ್ ಹಾಕ್ಬಿಡ್ತಿದ್ದೆ. ಸೊ ಸಖತ್ತು ಹುಷಾರಿಲ್ಲ, ವಾಯ್ಸ್ ಎಲ್ಲ ಇದಾಗಿ ಕೋಲ್ಡ್ ಎಲ್ಲ ಆಗಿದೆ. ಸೊ ನೋಡಿ, ಅದಾದಮೇಲೆ ನಾನು ಇದು ಲೆಹೆಂಗಾ ನೋಡೋಣ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಈ ಡ್ರೆಸ್ ಚೆನ್ನಾಗಿದೆ ತಗೋ, ಈ ಥರದ್ದು ಇಲ್ವಲ್ಲ ಇವಳ ಹತ್ರ ಅಂತ ಅಂದರು.
ಕರೆಕ್ಟಾಗಿ ನಿಂತ್ಕೊ, ಕರೆಕ್ಟಾಗಿ ನಿಂತ್ಕೊ, ಕರೆಕ್ಟಾಗಿ ನಿಂತ್ಕೊ.
ಸೊ ಇದು ಪೂರ್ತಿಯಾಗಿ ನಮ್ಮಮ್ಮನ ಸೆಲೆಕ್ಷನ್ನೇ ಇವಳ ಡ್ರೆಸ್ಸು.
ಹಂಗಿರಿ ನೋಡಿ ಇಲ್ಲಿ ಚಿನ್ನಿ.
ಲೆಹೆಂಗಾ ಏನೋ ಅವಳ ಹತ್ರ ಮೊದಲು ಇದೆ ಒಂದು ಜೊತೆ.
ಎರಡು ಜೊತೆನೇ ಇದೆ ಲೆಹೆಂಗಾ, ಬಟ್ ಅವಳಿಗೆ ಅದು ಹಾಕೊಳ್ಳೋಕ್ಕೆ ಅಷ್ಟು ಕನ್ವೀನಿಯೆಂಟ್ ಇನ್ನೂ ಆಗಲ್ಲ. ಸೊ ಸುಮ್ಮನೆ ಎಳೀತಾ ಇರಬೇಕು, ಮೇಲ್ಗಡೆ ತೆಗ್ದು ಇದು ಮಾಡ್ತಾ ಇರಬೇಕು, ಎಲಾಸ್ಟಿಕ್ ಥರನೂ ಇರಲ್ಲ. ಅದಕ್ಕೆ ಇದಾದರೆ ಕಂಫರ್ಟಬಲಾಗಿ ಕೂತ್ಕೊಳ್ಳುತ್ತೆ. ಅದ್ರ ಜೊತೆಗೆ ಪರ್ಸು ಎಲ್ಲ ಇತ್ತಲ್ವ, ನೀಟಾಗಿ ಎಷ್ಟು ಪುಟ್ ಪುಟ್ಟದಾಗಿ ಚೆನ್ನಾಗಿದೆ ಅವಳ ಸೈಜ್ಗೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹೇಳಿದ್ರು. ಸೊ ಅದಕ್ಕೆ ಆಯಿತು ಅಂತ ಅಂದ್ಬಿಟ್ಟು ನಾನು ಅದನ್ನೇ ತೊಗೊಂಡೆ. ಬಟ್ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು, ಏನೂ ಮಾಡೋಕ್ಕಾಗಲ್ಲ. ಈಗ ಎಲ್ಲ ನಮ್ಮ ಡ್ರೆಸ್ಗಳಿಗಿಂತ ಮಕ್ಕಳ ಡ್ರೆಸ್ಸೇ ಜಾಸ್ತಿ ದುಡ್ಡು. ಸೊ ಅದಾದಮೇಲೆ ನಾನು ಡ್ರೆಸ್ ಅಲ್ಲೇ ಒಂದು ಜೊತೆ ತೊಗೊಂಡೆ. ಆಮೇಲೆ ಮಾರ್ಕೆಟ್ದೆಲ್ಲ ಅಂತೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಖತ್ತು ಓಡಾಡ್ಬಿಟ್ಟೆ ನಾನಂತೂ, ಏಕೆಂದರೆ ಹೋಗಿದ್ದೆ ಈವ್ನಿಂಗ್ ಅಲ್ವಾ. ಸೊ ಆಮೇಲೆ ನೋಡಿ ಈ ಗಣೇಶನ ತೊಗೊಂಡೆ, ನಂಗೆ ಸಖತ್ತು ಇಷ್ಟ ಆಯಿತು ಈ ಗಣೇಶ.
ತೋರಿಸಿ.
ನೋಡಿ ಈ ಗಣೇಶ ಅಂತೂ ನಂಗೆ ತುಂಬ ಇಷ್ಟ ಆಯಿತು.
ಸರಿ ಸರ್, ಆಯಿತು ಕೊಡಿ, ಪ್ಯಾಕ್ ಮಾಡಿಬಿಡಿ.
ಗೌರಿನೂ ಅಷ್ಟೇ, ನಾನು ಗೌರಿ ಗಣೇಶ ಎಲ್ಲ ಫುಲ್ಲ ಫೀಚರ್ಸ್ ಎಲ್ಲ ನೋಡಿಕೊಂಡೇ ತೊಗೊಳೋದು, ಏಕೆಂದರೆ ಒಂದೊಂದು ಕಣ್ಣು ತುಂಬ ಸಣ್ಣ ಇರುತ್ತೆ, ಸೊ ಆ ಥರ ಎಲ್ಲ ಇರುತ್ತೆ.
ತೋರಿಸಿ. ಸರಿ ಸರ್, ಆಯಿತು ಕೊಡಿ, ಪ್ಯಾಕ್ ಮಾಡಿಬಿಡಿ.
ಸೊ ಕರೆಕ್ಟಾಗಿ ನೋಡ್ಕೊಂಡು ತೊಗೋಬೇಕು, ಯಾಕೆಂದರೆ ದೃಷ್ಟಿ ಎಲ್ಲ ಕರೆಕ್ಟಾಗಿರ್ಬೇಕಲ್ವ. ಸೊ ಅದೆಲ್ಲ ತೊಗೊಂಡಾದ್ಮೇಲೆ ಅವರು ಅದನ್ನು ನಾನೊಂದು ಬ್ಯಾಗ್ ತೊಗೊಂಡೋಗಿದ್ದೆ, ಹೊಸ ಬ್ಯಾಗಲ್ಲೇ ಮಾರ್ಕೆಟ್ ಹತ್ರನೇ ತೊಗೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೇ ಅದು ಭತ್ತದ ಜಳ್ಳಿರುತ್ತಲ್ಲ, ಅದು ಹಾಕಿ ನೀಟಾಗಿ ಕೂರಿಸಿದ್ರು ಗಣೇಶನ. ಸೊ ನೀಟಾಗಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನೆಲ್ಲ ಶಾಪಿಂಗ್ ಮಾಡಾದಮೇಲೆ ನಾನು ಲಾಸ್ಟಲ್ಲಿ ಗಣೇಶನ ತೊಗೊಳಕ್ಕೆ ಬಂದಿದ್ದು, ಇಲ್ಲಾಂದರೆ ವೇಟು ಎಲ್ಲ ಕಡೆ ಇಟ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ನಮ್ಮ ಅಮ್ಮನ್ನು ಪಾಪನೂ ಒಂದು ಕಡೆ ಕೂರಿಸ್ಬಿಟ್ಟು ಎಲ್ಲ ಕಡೆ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡೋದು, ತಗೊಂಬಂದಲ್ಲಿ ಇಡೋದು, ಅದೇ ಥರನೇ ಮಾಡ್ಕೊಂಬಂದೆ. ಸಖತ್ತು ಸ್ಟ್ರೈನ್ ಆಗೋಯ್ತು ಈ ಸರಿ ಅಂತೂ ನನಗೆ ಗೌರಿ ಹಬ್ಬದ್ದು. ಏಕೆಂದರೆ ಬೆಳಗ್ಗೆ ಹೋಗಿದ್ರೆ ಅಷ್ಟು ಆಗ್ತಿರ್ಲಿಲ್ಲ. ಅದು ಅಲ್ಲದೆ ನಾನು ನಂಜುಮಳಿಗೆಗೆ ಹೋಗಲಿಲ್ಲ, ಡೈರೆಕ್ಟಾಗಿ ಮಾರ್ಕೆಟ್ಗೆ ಹೋಗ್ಬಿಟ್ಟೆ. ಏಕೆಂದರೆ ಮೊರನೂ ಬೇಕಿತ್ತಲ್ವ ಬಾಗ್ನ ಕೊಡೋಕ್ಕೆ. ಸೊ ಮೊರ ಎಲ್ಲ ಸಿಗಬೇಕು ಅಂದರೆ ನಾವು ಮಾರ್ಕೆಟ್ಗೆ ಹೋಗಬೇಕು. ಅದು ಅಲ್ಲದೆ ಡ್ರೆಸ್ಸು ಪಾಪಗೂ ನನಗೂ ತೊಗೋಬೇಕಿತ್ತಲ್ಲ, ನಂಜುಮಳಿಗೆ ಹತ್ರ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಅಲ್ಲಿ ಬಟ್ಟೆಗಳೇನು ಚೆನ್ನಾಗಿರಲ್ಲ. ಸೊ ಹೋದ ಸರಿ ಸುಮ್ಮನೆ ಅವಳಿಗೊಂದು ನಾಮಕಾವಸ್ಥೆಗೆ ಒಂದು ಫ್ರಾಕ್ ತೊಗೊಂಡಿದ್ದೆ ಅಷ್ಟೇ. ಸೊ ಅದಕ್ಕೆ ಈ ಸರಿ ಅವಳಿಗೆ ಚೆನ್ನಾಗಿರೋ ಡ್ರೆಸ್ ತೊಗೋಬೇಕು ಅಂದ್ಬಿಟ್ಟು ಎಲ್ಲನೂ ತೊಗೊಂಡು ನೋಡಿ, ಬಾಳೆ ಕಂಬ, ಬಾಳೆ ಎಲೆ ಪ್ರತಿಯೊಂದೂ ಎಲ್ಲ ತೊಗೊಂಡು ಬಂದೆ. ಅದೆಲ್ಲ ಡೀಟೇಲ್ಡ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ನೋಡಿ ಎಲ್ಲನೂ ತೊಗೊಂಡು ಆಟೋದಲ್ಲಿ ಬಂದ್ವಿ. ಸೊ ಬಂದ ತಕ್ಷಣ ಗಣಪತಿಗೆ ಒಂದು ಸರಿ ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡ್ವಿ. ಆಮೇಲೆ ನೋಡಿ ರೇಷನ್ನು ಕೂಡ ನಾನು ಎಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ದೆ, ಅಲ್ಲಿಂದನೇ ಕಲೆಕ್ಟ್ ಮಾಡಿಕೊಂಡೆ ಬಂದ್ವಿ, ಆಟೋದಲ್ಲಿ ಬಂದಿದ್ವಲ್ಲ ಅಂತ. ಸೊ ಒಂದು ಸರಿ ಹೊರಗಡೆ ಹೋದರೆ ಎಲ್ಲನೂ ಒಟ್ಟಿಗೆ ತಂದ್ಬಿಡೋದ ಅಂತ ಅಂದ್ಬಿಟ್ಟು, ಸೊ ಅದೇನೇ ಹೆವಿ ರಿಸ್ಕ್ ಆಯಿತು. ಅದ್ರ ಮಾರನೆಗೂ ಬೇಕಾದ್ರೆ ಮನೆಗೆ ತಂದು ಕೊಡ್ತಿದ್ರು, ಆದರೆ ಎಷ್ಟೊತ್ತಿಗೆ ತೊಗೊಂಬಂದು ಕೊಡ್ತಾರೋ ಅಂದ್ಬಿಟ್ಟು ನಾನೇ ಕಲೆಕ್ಟ್ ಮಾಡ್ಕೊಂಬಂದ್ಬಿಟ್ಟೆ. ಸೊ ಅದಾದಮೇಲೆ ನೋಡಿ ಇದೇನೇ ಇವಳು ಡ್ರೆಸ್ಸು ತೊಗೊಂಡಿದ್ದು ಪಾಪದು. ಸೊ ಇವಳದೇ 1300 ರುಪೀಸ್ ಆಯಿತು ಇವಳ್ದೇನೆ ಫುಲ್ ಸೆಟ್ಟು. ಇನ್ನೇನು ಕೊಡ್ಬೋದಲ್ವ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರನೇ ವೇಲ್ ಬದಲು ಒಂದು ಪರ್ಸ್ ಕೊಟ್ಬಿಟ್ಟಿದ್ರು ಇವಳಿಗೆ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಈ ಡ್ರೆಸ್ ತೊಗೊಂಡೆ. ಸೊ ಇದು ಲೈಟ್ ಪರ್ಪಲ್ ಕಲರು. ಸೊ ನನಗೂ ತುಂಬ ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿತ್ತು, ಕಾಟನ್ ಅಲ್ವಾ, ಸೊ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ 3 ಬ್ಲೌಸ್ ಪೀಸ್ ತೊಗೊಂಡಿದ್ದೆ, ವರಮಹಾಲಕ್ಷ್ಮಿಲೂ ತೊಗೊಂಡಿದ್ದೆ, ಎಲ್ರಿಗೂ ಕೊಟ್ಟಿದ್ದೆ. ಸೊ ಈ ಸರಿ ಬರೀ ಬಾಗ್ನ ಇಡೋಕ್ಕೆ ಮಾತ್ರ ಬ್ಲೌಸ್ ಪೀಸ್ ತೊಗೊಂಡೆ, ದೇವ್ರಿಗೆ, ನಮ್ಮ ಅಮ್ಮಂಗೆ ಮತ್ತು ನಮ್ಮ ಅಕ್ಕಂಗೆ. ಸೊ ಬೆಳಗ್ಗೆ ಎದ್ದು ನೋಡಿದೆ, ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ದೆ. ಸೊ ಅದೇನೇ ಯಾಕೆಂದರೆ ಬೆಳಗ್ಗೆನೇ ಅದೇ ಫಸ್ಟ್ ಅಲ್ಲಿಂದನೇ ಶುರು ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಅದಾದಮೇಲೆ ನಮ್ಮ ಪಾಪು ಡ್ರೆಸ್ ಎತ್ತಿಟ್ಬಿಟ್ಟು ಆಮೇಲೆ ನನ್ನ ಡ್ರೆಸ್ಸು ಎತ್ತಿಟ್ಕೊಂಡೆ ಎಲ್ಲನೂ. ಸೊ ಆಮೇಲೆ ಅವಳನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿ, ಅವಳು ಮಲಗಿದ್ಲು ಇನ್ನೂ. ಆಮೇಲೆ ಅವಳಿಗೆ ನಮ್ಮಮ್ಮ ಮಾಡಿಸ್ಕೊತಾರೆ ಅಂದ್ಬಿಟ್ಟು ನಾನು ಪೂಜೆಗೆ ಶುರು ಮಾಡ್ಬಿಡೋದ ಅಂತ ಅಂದ್ಬಿಟ್ಟು ಸೊ ನಾನು ಸ್ನಾನ ಮಾಡ್ಕೊಂಬಂದೆಲ್ಲ ರೆಡಿ ಆಗಿಬಿಟ್ಟು ದೇವ್ರಿಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ನೋಡಿ, ಹಿಂಗೇ ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡಿದ್ದೆ. ಈ ಒಂದು ಗೋಲ್ಡ್ ಎರಡು ತಂದಿದ್ದೆ ಆ ಕಡೆ ಈ ಕಡೆ ಬಿಡೋಕ್ಕೆ. ಅದಾದಮೇಲೆ ಕಲರ್ ಪೇಪರ್ಸಲ್ಲಿ ಅದನ್ನು ಟ್ವಿಸ್ಟ್ ಮಾಡಿಬಿಟ್ಟು ಅಂಟಿಸಿದ್ದೆ. ಸಿಂಪಲಾಗಿ ಮಾಡಿದೆ ಅಷ್ಟೇ, ಇನ್ನೇನು ನನಗೆ ರಿಸ್ಕ್ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೇ, ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ನಾನು ವೀಳ್ಯದೆಲೆ ಅಲಂಕಾರ ಎಲ್ಲ ಮಾಡಿದ್ನಲ್ಲ. ಸೊ ಗಣೇಶನಲ್ಲಿ ಸ್ವಲ್ಪ ಸ್ವಲ್ಪ ಇದೇ ಥರನೇ ಅಲ್ವಾ, ಸ್ವಲ್ಪ ಚೆನ್ನಾಗಿ ಮಾಡೋದು. ಇನ್ನೂ ಏನೇನೋ ಬಿಡ್ತಾರಲ್ವ, ಒಂಥರ ಬಲೂನ್ಸ್ ಥರ ಆ ಥರ ಎಲ್ಲ ಮಾಡ್ತಾರೆ. ಅದು ಇತ್ತು, ಮೇಲ್ಗಡೆ ಇಟ್ಬಿಟ್ಟಿದ್ದೆ. ಸೊ ಸಾಕು ಈ ಸರಿಗೆ ಈ ಥರ ಅಂತ ಅಂದ್ಬಿಟ್ಟು ಇದೆಲ್ಲ ಅಲ್ಲಿಂದಲೇ ತೊಗೊಂಬಂದ್ಬಿಟ್ಟಿದ್ದೆ. ಸೊ ಅವೆಲ್ಲ ರೆಡಿ ಮಾಡಾದಮೇಲೆ ನಾನು ಫಸ್ಟು ಬಾಗ್ನ ಪೂಜೆ ಹೊಸ್ಲಲ್ಲಿಟ್ಟು ಪೂಜೆ ಮಾಡಿಬಿಟ್ಟು ಒಳಗಡೆ ಎತ್ಕೊಂಬರೋದ ಅಂತ ಅಂದ್ಬಿಟ್ಟು ಫಸ್ಟು ಬಾಗ್ನಕ್ಕೆ ಪೂಜೆ ಮಾಡೋಣ ಅಂತ ಬಂದೆ. ಬಾಗ್ನ ಎಲ್ಲ ರೆಡಿ ಮಾಡಿಕೊಂಡೆ. ಎಷ್ಟು ಟೈಮ್ ಹಿಡಿಯುತ್ತೆ ಅಂತಂದರೆ ನಾವು ಸುಮ್ಮನೆ ಅಂದ್ಬಿಡ್ತೀವಿ ವರಮಹಾಲಕ್ಷ್ಮಿನೆಲ್ಲ ರೆಡಿ ಮಾಡಿರ್ತೀವಿ, ಈ ಸರಿ ಏನು ಕೆಲಸ ಅಷ್ಟೇನು ಕೆಲಸ ಹಿಡಿಯಲ್ಲ ಅಂತ. ಸಖತ್ ಕೆಲಸ ಹಿಡಿಯುತ್ತೆ. ಬಾಗ್ನ ಎಲ್ಲ ರೆಡಿ ಮಾಡ್ಕೋಬೇಕು, ಕೊಡೋರಿಗೆ ಬಾಗ್ನ ರೆಡಿ ಮಾಡಬೇಕು, ಗೌರಿ ದಾರ ರೆಡಿ ಮಾಡಬೇಕು, ಎಲ್ಲ ದಾರಗಳಿಗೂ 16 16 ಗಂಟುಗಳು ಹಾಕಬೇಕು. ಸೊ ಹಿಡಿಯುತ್ತೆ ಕೆಲಸ. ಸೊ ನಾನು ಪೂಜೆ ಮಾಡಿದೆ. ನೋಡಿ, ಅಲ್ಲೇ ಒಂದು ಗಂಧದ ಕಡ್ಡಿ ಹಚ್ಚಿ ಮತ್ತು ಮಂಗಳಾರತಿ ಎಲ್ಲ ಮಾಡಿದೆ ಬಾಗ್ನಕ್ಕೆ. ಮಾಡಿಬಿಟ್ಟು ಅದಾದಮೇಲೆ ನಾನು ಒಳಗಡೆ ತೊಗೊಂಬಂದಿದ್ದು. ಒಳಗೆ ಅಂದರೆ ಹೊರಗಡೆಯಿಂದ ಬಾಗ್ನ ಒಳಗಡೆ ತೊಗೊಂಬಂದು ದೇವ್ರಿಗೆ ಸಮರ್ಪಿಸ್ತೀವಿ ಅನ್ನೋ ಒಂದು ಉದ್ದೇಶ ಅಂತ. ಆಮೇಲೆ ನಾವು ಮಂಗಳಾರತಿ ಎಲ್ಲ ತೊಗೊಂಡು ಪಾಪುಗೆಲ್ಲ ಕೊಟ್ಬಿಟ್ಟು ಸೊ ಅವಳು ಕೂಡ ರೆಡಿ ಆಗ್ತಾಯಿದ್ಲು. ಸೊ ಈ ಥರ ಹಬ್ಬದ ದಿನಗಳಲ್ಲೆಲ್ಲ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಹಾಗೂ ವರಮಹಾಲಕ್ಷ್ಮಿಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ದೆ. ಸೊ ಇವಾಗ ಒಂದು 7 ಗಂಟೆ 7:30 ಆಗಿತ್ತು. ಸೊ ಇನ್ನೂ ಬೇಗನೆ ಮಾಡ್ಬೋದಿತ್ತು ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ, ಇಲ್ಲಿ ತೊಗೊಂಬಂದು ಈ ಥರ ಇಟ್ಟೆ. ಸೊ ಇಲ್ಲಿ ಈ ಒಂದು ಗಣೇಶನ ಹಬ್ಬಕ್ಕೆ ನಾನು ಯಾವಾಗಲೂ ಕೂಡ ಬಾಳೆ ಎಲೆ ಮೇಲೇ ಎಲ್ಲ ಹಣ್ಣುಗಳ್ನು ಇಟ್ಬಿಡ್ತೀನಿ. ತಟ್ಟೆ ಸಾಮಾನು ಜೋಡ್ಸೋಕೆ ಹೋಗಲ್ಲ, ತಟ್ಟೆಗಳು ಇಡ್ತಾರಲ್ಲ ಆ ಥರ ಇಡೋಕೆ ಹೋಗಲ್ಲ. ಅದು ಬರೀ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಇಡೋದು. ಸೊ ದೇವ್ರಿಗೂ ಕೂಡ ಕನಕಾಂಬ್ರ ಹೂವು ಇರ್ಬೋದು, ಮಲ್ಲಿಗೆ ಹೂವು, ಪ್ರತಿಯೊಂದು ದೇವ್ರಿಗೆ ಏನೇನು ಇಷ್ಟ ಆ ಹೂವುಗಳನ್ನೆಲ್ಲ ತೊಗೊಂಬಂದಿಟ್ಟಿದ್ದೆ. ಸಂಪಿಗೆ ಹೂವು ಪ್ರತಿಯೊಂದು, ಸಂಪಿಗೆ ಹೂವು ಮಲ್ಲಿಗೆ ಹೂವು ಜೊತೆಗೆ ಇತ್ತು. ಸೊ ಅದರಿಂದ ಸಂಪಿಗೆ ಹೂವು ಕೂಡ ಸಖತ್ ಇಷ್ಟ ದೇವ್ರಿಗೆ. ಸೊ ಅದಾದಮೇಲೆ ನಾನು ಪೂಜೆ ಎಲ್ಲ ಮಾಡಿದೆ. ಸೊ ಸ್ವಸ್ತಿಕೊಂದು ಹಾಕೊಂಡಿದ್ದೆ. ಅದಾದಮೇಲೆ ಪೂಜೆ ಕಲರೆಲ್ಲ ಹಾಕಿದೆ, ಸಾಕು ಸಿಂಪಲಾಗಿ ಅಂತ ಅಂದ್ಬಿಟ್ಟು. ಆಮೇಲೆ ದೇವ್ರಿಗೆ ತುಪ್ಪದ ಆರತಿ ಎಲ್ಲ ಮತ್ತೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿ, ತುಪ್ಪದ ಆರತಿ ಎಲ್ಲ ಮಾಡಿ ಒಂದು ರೌಂಡ್ ಪೂಜೆ ಎಲ್ಲ ಆಯಿತು ಆ ಟೈಮ್ ಒಳಗಡೆ. ಸೊ ಅದಾದಮೇಲೆ ನಾನು ಓದಬೇಕಾಗಿತ್ತು. ಸೊ ಕಲ್ಪೋಕ್ತ ಪ್ರಕಾರವಾಗಿ ಆಮೇಲೆ ಅದಕ್ಕೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಓದೋಕ್ಕೆ ಕೂತ್ಕೊಳ್ಳೋಕ್ಕೂ ಅಷ್ಟೇ ಸಖತ್ತು ಟೈಮ್ ಹಿಡಿಯುತ್ತೆ. ಪೂಜೆಗೆ ಏನೇನು ಬೇಕು ಎಲ್ಲನೂ ಒಂದ್ಸರಿ ಜೋಡಿಸ್ಕೊಂಡು ಕೂತ್ಕೋಬೇಕು. ಪ್ರತಿ ಸರಿ ನಾವು ಎದೆ ಎದೆ ಓಡಾಡೋಕ್ಕಾಗಲ್ಲ, ಅಥವಾ ಇನ್ನೊಬ್ರಿಗೂ ಬನ್ನಿ ಇತ್ತ ಬನ್ನಿ ಅತ್ತ ಬನ್ನಿ ಅಂತಲೂ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮಾತಾಡೋದಂತೂ ನನಗೆ ಪೂಜೆ ಮಾಡೋ ಟೈಮಲ್ಲಿ ಮಾತಾಡೋದು ನನಗೆ ಆಗೋದೇ ಇಲ್ಲ. ಸೊ ಆ ಥರ ಫಸ್ಟ್ ಆಫ್ ಎಲ್ಲನೂ ಕೂಡ ಜೋಡಿಸ್ಕೊಂಬಿಟ್ಟದ ಅಂತ ಜೋಡಿಸ್ತಾ ಇದ್ದೆ. ಸೊ ಆಮೇಲೆ ಇವಳು ಬೇರೆ ಅಲ್ಲಿ ಗಣೇಶನ ತೊಗೊಂಬಂದ್ಬಿಟ್ಟಿದ್ಲು, ಅಲ್ಲಿ ಇಡ್ತೀನಿ ಅಂತ. ನಾನು ಇಲ್ಲಿ ಗಣೇಶಂಗೆ ಜಾಗ ಮಾಡಿದ್ನಲ್ಲ ಅಲ್ಲಿ. ಸೊ ಅಲ್ಲಿ ಆ ಹೊಸ ಗಣೇಶನ ಇಡೋದಪ್ಪ ಇದೆಲ್ಲ ಅಂತ ಅಂದ್ಬಿಟ್ಟು ಇದು ಅವಳು ಸ್ಕೂಲಲ್ಲಿ ಕೊಟ್ಟಿದ್ದು ಗಣೇಶ, ಇವ್ರ ಕೈಲೇ ಸ್ವಲ್ಪ ಮಾಡಿಸಿರ್ತಾರಲ್ಲ ಆ ಥರ ಇದು. ಸೊ ಅದ್ರ ಮೇಲೆ ತಲೆ ಮೇಲೆ ಒಂದು ಟೋಪಿ ಥರ ಇತ್ತು, ಅದನ್ನು ಬೇರೆ ತೆಗೆದ್ಬಿಟ್ಟವಳೆ ಇವಳು.
ಹ್ಞೂ.
ಸೊ ಅದಾದಮೇಲೆ ಅದನ್ನು ಅಲ್ಲೇ ದೇವ್ರ ಮನೆ ಹತ್ರ ಒಂಚೂರು ಜಾಗ ಇತ್ತು, ಅಲ್ಲೇ ಇಟ್ಕೋ ಪೂಜೆ ಮಾಡುವಂತೆ ಅಂತ ಹೇಳಿದೆ. ನೋಡಿ, ನಾವು ಏನು ಬೇಡ ಅಂತೀವೋ ಅದನ್ನೇ ಮಾಡಬೇಕು, ಆ ಥರ ಮಾಡ್ತಾರೆ. ಏನು ಮಾಡೋದು, ಈ ಥರ ಇದೇ ಥರನೇ ಮಾಡೋದು. ಆಲ್ಮೋಸ್ಟ್ ಮಕ್ಳು ಹಿಂಗೇನೋ ಏನೋ ಗೊತ್ತಿಲ್ಲ, ಇಲ್ಲ ಇವಳು ಒಬ್ಬಳೇ ಹಿಂಗೇನೋ ಅಂತ. ಯಾವ್ದು ಬೇಡ ಅಂತೀವಿ ಅದನ್ನೇ ಮಾಡೋದು. ಸೊ ನಾನು ಬುಕ್ಕೆಲ್ಲ ಓದ್ಬೇಕಾದ್ರಂತೂ ಇನ್ನೂ ಡಿಸ್ಟರ್ಬ್ ಮಾಡ್ತಾಳೆ ಅಂದ್ಬಿಟ್ಟು ನಾನು ನಮ್ಮ ಅಮ್ಮನ ಇವಳನ್ನೂ ರೂಮ್ ಒಳಗೆ ಕಳಿಸ್ಬಿಟ್ಟಿದ್ದೆ. ನಾನು ಯಾವಾಗ ಬಾ ಅಂತೀನಿ ಆವಾಗ ಬನ್ನಿ ಅಂತ ಅಂದ್ಬಿಟ್ಟು. ಏಕೆಂದರೆ ಓದೋ ಟೈಮಲ್ಲಿ ಅವಾಗೆಲ್ಲ ಡಿಸ್ಟರ್ಬ್ ಮಾಡಿದ್ರೆ ನನಗಂತೂ ಹೆಂಗೆ ಪಿತ್ತ ನೆತ್ತಿಗೆ ಏರುತ್ತೆ ಅಂದರೆ ಆ ಥರ ಆಗ್ಬಿಡುತ್ತೆ ನನಗಂತೂ. ಸೊ ಆ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ನನಗೆ. ಅವನು ಈಚೆ ಕಡೆಯೂ ನಾನು ತುಳಸಿ ಗಿಡಕ್ಕೂ ಎಲ್ಲದಕ್ಕೂ ಪೂಜೆ ಮಾಡಿದೆ, ಮನೆ ದೇವ್ರಿಗೂ ಎಲ್ಲ ಪೂಜೆ ಮಾಡಿ. ಸೊ ದೇವ್ರಿಗೂ ಕೂಡ ಎಲ್ಲನೂ ರೆಡಿ ಮಾಡ್ಕೊಂಡು ನೋಡಿ, ಇಲ್ಲೂ ಅಷ್ಟೇ ಪಂಚಾಮೃತದ ಅಭಿಷೇಕ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳ್ನೀರು, ನೀರು, ಗಂಗಾಜಲ, ಸೊ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಗಂಧ ಇರ್ಬೋದು, ಅರಿಶಿನ, ಕುಂಕುಮ, ತುಪ್ಪದ ದೀಪ ಎಲ್ಲ, ತುಪ್ಪದ್ದು ಆರತಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು ತುಪ್ಪ ಎಲ್ಲ ಹಾಕಿ ಗಂಧದ ಕಡೆ ಎಲ್ಲ ಪಕ್ಕದಲ್ಲಿ ಇಟ್ಕೊಂಡು ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡೆ ಓದೋಕೆ ಕೂತ್ಕೋಬೇಕು ನಾವು, ಪೂಜೆಗೆ ಕೂತ್ಕೋಬೇಕು ಇನ್ನೊಂದು ರೌಂಡ್ ಪೂಜೆಗೆ ಅಂತಂದ್ಬಿಟ್ಟು. ಸೊ ಇದು ಬರೀ ದೇವ್ರನ್ನ ಇಟ್ಟಿದ ತಕ್ಷಣ ಮಂಗಳಾರತಿ ಮಾಡ್ತೀವಿ ಅಷ್ಟೇ. ನಿಜವಾದ ಪೂಜೆ ಇಲ್ಲಿಂದಲೇ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಶುರು ಆಗೋದು. ಸೊ ಅದಕ್ಕೇ ಇವಳಿಗೊಂದೆರಡು ಫೋಟೋ ತೆಗೆದ್ಬಿಟ್ಟು ಇವಳಿಗೂ ರೂಮಲ್ಲೇ ತಿಂಡಿ ಮಾಡಿಸ್ಕೊಂಡು ಇದು ಮ್ಯಾನೇಜ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ನಮ್ಮ ಅಮ್ಮನ ಇವಳನ್ನು ರೂಮೊಳಗೆ ಕಳಿಸ್ಬಿಟ್ಟೆ. ಹೋಗಿ ರೂಮಲ್ಲಿ ಬಾಗಿಲು ಹಾಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆ ಥರ ಇದ್ದಾಗ ಅವಳು ಡಿಸ್ಟರ್ಬ್ ಮಾಡ್ತಾಳೆ ಅಂದ್ಬಿಟ್ಟು ಫೋನು ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಸೊ ಫೋನ್ ಹಾಕ್ಕೊಂಡು ಸೌಂಡ್ ಕಮ್ಮಿ ಮಾಡಿಕೊಂಡು ನೋಡಿ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಇಲ್ಲಿ ನನ್ನ ಪೂಜೆ ಮಾಡೋಕ್ಕೆ ಡಿಸ್ಟರ್ಬ್ ಆಗಿಬಿಡುತ್ತಲ್ಲ, ಸೊ ಅದಕ್ಕೋಸ್ಕರನೇ ನಾನಂತೂ ತಿಂಡಿ ತಿಂದಿರಲಿಲ್ಲ, ಅವ್ರು ತಿಂಡಿ ಮಾಡ್ಕೊಂಡ್ರು. ನಾನು ಹೇಳೋ ತನಕ ಈಚೆಗೆ ಬರಬೇಡಿ ಅಂತಂದ್ಬಿಟ್ಟು, ನಾನು ಮಹಾಮಂಗಳಾರತಿ ಮಾಡೋ ಟೈಮಲ್ಲಿ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಇವಳಿಗೂ ಕೂಡ ಎಲ್ಲ ಗೌರಿ ದಾರ ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಇವಳಿಗೂ ಕಟ್ಬಿಟ್ಟಿದ್ದೆ. ನನಗೆ ಮಾತ್ರ ಪೂಜೆ ಓದ್ಬೇಕಾದ್ರೆ ದೋರ ಬಂಧನಮ್ ಅಂತ ಒಂದು ಬರುತ್ತೆ, ಆವಾಗಲೇ ಕಟ್ಟಬೇಕು. ಸೊ ಆವಾಗಲೇ ನಾನು ಕಟ್ಟಿಸ್ಕೊಳ್ಳೋಣ ಅಂದ್ಬಿಟ್ಟು ಸೊ ನಾನು ಮಾತ್ರ ರೆಡಿ ಮಾಡಿಟ್ಟಿದ್ದೆ. ಇವಳಿಗೆ ಮಾತ್ರ ಬೇಕು ಬೇಕು ಅಂತ ಅಂದ್ಕೊಂಡು ಕಟ್ಟಿಸ್ಕೊಂಡ್ಳು ಅವಳೇನೆ ಬೇಗನೆ. ಸೊ ಅದಾದಮೇಲೆ ಪೂಜೆ ಎಲ್ಲ ಆಯಿತು. ನಾನು ಪೂಜೆ ಎಲ್ಲ ಆಗಿ ನಾನು ತಿಂಡಿ ಮಾಡೋದೇ 4 ಗಂಟೆ ಆಗ್ಬಿಡ್ತು, 4, 4:30 ಆಗೋಯ್ತು ಅಂತ ಹೇಳ್ಬೋದು. ಏಕೆಂದರೆ ಇದೆಲ್ಲ ಪ್ರಾಣ ಪ್ರತಿಷ್ಠಾಪನೆ ಇದನ್ನು ಕೂಡ ನಾವು ಟೈಮ್ ನೋಡ್ಕೊಂಡೇ ಮಾಡಬೇಕು. ನಾನು ಜಾಸ್ತಿ ಪ್ರಿಫರ್ ಮಾಡೋದೇ ಅಮೃತಗಳಿಗೆನ. ಸೊ ಅದಕ್ಕೋಸ್ಕರ ಅದೇ ಟೈಮಲ್ಲಿ ನಾನು ಮಾಡಿದ್ದಿದ್ದು. ನೋಡಿ, ನನಗಂತೂ ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಿಲ್ಲ, ಅಷ್ಟೊಂದು ನನಗಂತೂ ಫುಲ್ ಸ್ಟ್ರೈನ್ ಆಗಿಬಿಟ್ಟಿದೆ. 3 ದಿನದಿಂದ ನಾನು ಹುಷಾರಿಲ್ಲ.
ನೋಡಿ, ಅದಾದಮೇಲೆ ಈವ್ನಿಂಗ್ ರೆಡಿ ಆದೆ, ಅವಳು ರೆಡಿ ಮಾಡಿಸ್ದೆ. ಮಧ್ಯಾಹ್ನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮಲಗಿದ್ಲು ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ಈವ್ನಿಂಗ್ ನಾನು ರೆಡಿ ಬೇಕಾದ್ರೆ ಅವಳು ಮತ್ತೆ ಅದೇ ಡ್ರೆಸ್ ಹಾಕೊಂಡು ರೆಡಿ ಆದಳು. ನಾನೇ ಅದೇ ಸೀರೆನ ಮತ್ತೆ ಒಂಚೂರು ನೀಟಾಗಿ ಉಟ್ಕೊಂಡು ರೆಡಿ ಆದೆ. ಯಾರಾದರೂ ಅರ್ಶಿನ ಕುಂಕುಮ ಕೂಗ್ದವರು ಅವ್ರಿಗೆ ಅಲ್ಲಿ ಮಾತ್ರ ಹೋಗೋಣ, ನಮ್ಮ ಮನೆಗೆ ಬಂದವ್ರಿಗೆ ಕೊಟ್ಬಿಡೋಣ ಅಂತ. ಯಾಕೆಂದರೆ ಆಲ್ಮೋಸ್ಟು ಇದರಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ಲರಿಗೂ ಕೂಗಿ ಎಲ್ರಿಗೂ ಬ್ಲೌಸ್ ಪೀಸೆಲ್ಲ ಕೊಟ್ಟು ತೆಂಗಿನಕಾಯಿ ಎಲ್ಲ ಕೊಟ್ಟಿದ್ದೆ. ಸೊ ಈ ಸರಿ ತೆಂಗಿನಕಾಯಿ ತಂದಿದ್ದೆ, ಬಂದವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟೆಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಯಾರು ಬರ್ತಾರೆ ಅವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಈವ್ನಿಂಗು ನೋಡಿ ದೇವ್ರಿಗೂ ಕೂಡ ಕೆಂಪಾರತಿ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಒಂದು ರೌಂಡು ಕೆಂಪಾರತಿ ಮಾಡಬೇಕಲ್ವ, ಸೊ ಅದನ್ನು ಕೂಡ ಎಲ್ಲ ಮಾಡಿದೆ. ಸೊ ನಾನು ಈ ಸೀರೆನ ನಾನು ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ತೊಗೊಂಡಿದ್ದೆ ಅಂತ ಅಂದ್ನಲ್ಲ ನೋಡಿ, ಅಲ್ಲಿ ತೊಗೊಂಡಿದ್ದಿದ್ದು. ಸೊ ಅದನ್ನು ಗೌರಿ ಹಬ್ಬಕ್ಕೆ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬ್ಲೌಸ್ ಹೊಲ್ಸಿರಲಿಲ್ಲ, ಹೊಲ್ಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯವ್ರು ಬೆಂಗಳೂರಲ್ಲಿರೋದ್ರಿಂದ ಅಲ್ಲಿಗೆ ಕೆಲಸದ ಮೇಲೆ ಹೋಗ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಪ್ರತಿ ಸರಿನೂ ನಾನೇ ಓಡೋಗಿ ಓಡೋಗಿ ಇಸ್ಕೊಂಬರಕ್ಕಂತೂ ಆಗಲ್ಲ, ಅದಕ್ಕೇ ಯಾವುದೋ ಒಂದು ಇರೋದೊಂದು ಅಡ್ಜಸ್ಟ್ ಮಾಡಿಕೊಂಡೆ. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಸಿಚುಯೇಷನ್ನು ಆ ಥರ ಇರುತ್ತೆ. ನಮಗೆ ಎಲ್ಲದಕ್ಕಿಂತ ಯಾವ್ದು ಇಂಪಾರ್ಟೆಂಟ್ ಅಂತ ನಮಗೆ ಗೊತ್ತಿರಬೇಕು. ಸೊ ಪೂಜೆ ಚೆನ್ನಾಗಾಗೋದು ಇಂಪಾರ್ಟೆಂಟ್. ಸೊ ನಾವು ಹೊಸ ಬಟ್ಟೆ ಅಂತ ದೇವ್ರ ಹಬ್ಬದ ದಿನ ಹಾಕೋಬೇಕು ಅಷ್ಟೆ. ಸೊ ನಾವು ಹಿಂಗೆ ಇರಬೇಕು, ಅದೇ ಥರ ಡಿಸೈನ್ ಮಾಡಿಸ್ಬೇಕು ಇದೆ ಅವೆಲ್ಲ ನಾನು ಹಬ್ಬದಲ್ಲಂತೂ ಅದು ನಾನು ಇದು ಮಾಡೋಕ್ಕೋಗಲ್ಲ. ಇನ್ನು ಮದುವೆ ಮುಂಚೆ ಇನ್ನೇನಾದರೂ ಒಂದು ಫಂಕ್ಷನ್ಗಳಾದರೆ ಹಿಂಗೇ ಇರಬೇಕು ಅಂತ ನಾವು ಮಾಡ್ಬೋದು. ಬಟ್ ಹಬ್ಬದಲ್ಲಿ ಫಸ್ಟು ದೇವ್ರ ಪೂಜೆ ಚೆನ್ನಾಗಾಗಬೇಕು, ದೇವ್ರ ಆಶೀರ್ವಾದ ನಮ್ಗೆ ಬರಬೇಕು ಅಷ್ಟೇ ನಾನು ಕೇಳೋದು. ನೋಡಿ, ದೊಡ್ಡ ದೀಪಗೆಲ್ಲ ನಾನು ಎಣ್ಣೆ ದೀಪ ಹಚ್ಚಿದೆ. ನೋಡಿ, ಚಿಕ್ಕದು ಬೆಳ್ಳಿ ದೀಪಕ್ಕೆ ನಾನಂತೂ ತುಪ್ಪ ದೀಪನೇ ಪ್ರತಿ ಸರಿ ಹಚ್ಚೋದು. ಸೊ ಇದಕ್ಕೆ ಅಂತಲೇ ನಾನು ಸಪ್ರೇಟಾಗಿ ನಾನು ತುಪ್ಪ ತಂದಿಟ್ಬಿಟ್ಟಿದ್ದೆ. ನೋಡಿ, ಅದು ಎರಡು ಬಾಗ್ನ ರೆಡಿ ಮಾಡಿದ್ದೆ, ನಮ್ಮ ಅಕ್ಕ ಬಂದಾಗ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಅವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಇಲ್ಲೆಲ್ಲ ಪೂಜೆ ಸಾಮಾನೆಲ್ಲ ಈ ಕಡೆ ಎಲ್ಲ ಇಟ್ಕೊಂಡು ರೆಡಿಯಾಗಿತ್ತು. ಸೊ ಆ ಮೂಲೆ ಅಂತೂ ಪೂಜೆ ಸಾಮಾನಿಗೆ ಅಂತಲೇ ಎಕ್ಸ್ಟ್ರಾ ಏನು ಬೇಕು ಹೋಗಿ ಎತ್ಕೊಳ್ಳೋಕೆ ಸರಿ ಆಯ್ತದೆ ಅಂತ. ಸೊ ಅದಾದಮೇಲೆ ಈಚೆ ಕಡೆ ಮತ್ತೆ ಸಾಯಂಕಾಲ ದೀಪ ಎಲ್ಲ ಹಚ್ಚಿ ನಮ್ಮ ಅಕ್ಕನ ವೀಡಿಯೋ ಅದು ಫೋಟೋ ತೆಗಿಯೋಕ್ಕಾಗಲಿಲ್ಲ, ಮರ್ತೇ ಹೋಯ್ತು ನನಗೆ ಆ ಒಂದು ರಿಸ್ಕಲ್ಲಿ. ಸೊ ಅದಾದಮೇಲೆ ನಮ್ಮ ಅಮ್ಮಂಗೆ ಇದೊಂದಾದರೂ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ.
ಸಾವಿತ್ರಿ ಬಾಗ್ನ ಕೊಡು.
ಅಷ್ಟರಲ್ಲಿ ಇವಳು ಓಡಿ ಬಂದು ಆಫ್ ಮಾಡೋಕ್ಕೆ ಬಂದಳು.
ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ. ಸಾವಿತ್ರಿ ಸಾವಿತ್ರಿ ಬಾಗ್ನ ಕೊಡು. ಇಕ್ಕೋ. ಇರೋ.
ನೋಡಿ, ಏನು ಬೇಡ ಅಂತೀವಿ ಅದೇ ಮಾಡೋದು. ಎಲ್ಲ ಮಕ್ಕಳು ಹಿಂಗೇನೋ ಇಲ್ಲ, ಇಲ್ಲಿ ಈ ಥರದವರು ಒಂದಿಬ್ಬರು ಮಾತ್ರ ಇದೇ ಥರನೂ ಗೊತ್ತಿಲ್ಲ. ಸೊ ಕೆಲವು ಮಕ್ಕಳು ಈ ಥರ ಇದ್ದೇ ಇರ್ತಾರೆ, ಏನು ಬೇಡ ಅಂತಾರೆ ಅದನ್ನೇ ಮಾಡೋದು. ಆಮೇಲೆ ಈವ್ನಿಂಗು ದೇವ್ರಿಗೆ ಒಬ್ಬಟ್ಟು ಇಟ್ಟಿದ್ದೆ. ಸೊ ಅದಾದಮೇಲೆ ಇವಳಿಗೂ ಅಂತ ಒಬ್ಬಟ್ಟು ಹಾಕ್ಕೊಟ್ಬಿಟ್ಟು, ಸೊ ಬೆಳಗ್ಗೆ ಬೆಲ್ಲದನ್ನ ಮಾಡಿದ್ದೆ ಅಲ್ವಾ, ಅದೇ ಮೇನು. ಯಾಕೆಂದರೆ ಹೆಣ್ಣು ದೇವ್ರುಗಳಿಗೆ ಬೆಲ್ಲದನ್ನ ಮೇನು, ಗುಡನ್ನ ಪ್ರೀತ ಮಾನಸ ಅಂತ ಹೇಳ್ತೀವಲ್ಲ. ಸೊ ಅದು ನಮ್ಮ ಲಲಿತಾ ಸಹಸ್ರನಾಮದಲ್ಲೂ ಕೂಡ ಇದೆ. ಸೊ ಗುಡನ್ನ ಅಂದರೆ ಸಖತ್ ಇಷ್ಟ, ಬೆಲ್ಲದನ್ನ ಅಂದರೆ ದೇವ್ರಿಗೆ. ಸೊ ಅದಕ್ಕೆ ನಾನು ಬೆಳಗ್ಗೆ ಏನು ನೈವೇದ್ಯಕ್ಕೆ ಮಾಡ್ತೀವೋ ಬಿಡ್ತೀವೋ ಫಸ್ಟ್ ಬೆಲ್ಲದನ್ನು ಕೂಗಕ್ಕೆ ಇಟ್ಬಿಟ್ಟು ಅದಾದಮೇಲೆ ನಾನು ಡ್ರೈ ಫ್ರೂಟ್ಸು, ಹಾಲು ಇದನ್ನೆಲ್ಲ ಇಟ್ಬಿಟ್ಟು ನಾನು ಪೂಜೆ ಶುರು ಮಾಡೋದು. ಸೊ ಅದಾದಮೇಲೆ ನಾವು ಬೇಕಾದ್ರೆ ಏನು ಬೇಕಾದರೂ ಮಾಡ್ಕೋಬೋದು, ಹೋಳಿಗೆ ಏನಾದರೂ ಮಾಡಿ ಇನ್ನೇನಾದರೂ ಮಾಡ್ಕೋಬೋದು. ಸೊ ಆ ಥರ. ಸೊ ಅದಾದಮೇಲೆ ನೋಡಿ ಇವಳು ಕೂಡ ಒಂಚೂರು ತಿನ್ನಿಸ್ತಾ ಇದ್ದೆ ನಾನು ಒಬ್ಬಟ್ಟನ್ನ. ಸೊ ಬೇಳೆ ಒಬ್ಬಟ್ಟು ಮಾಡಿದ್ದಿದ್ದು, ವರಮಹಾಲಕ್ಷ್ಮಿಗೆ ನಾನು ಕಾಯಿ ಒಬ್ಬಟ್ಟು, ಗೌರಿಗೆ ಬೇಳೆ ಒಬ್ಬಟ್ಟು ಮಾಡೋದು. ಸೊ ನೋಡಿ ಎಲ್ಲ ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳ್ಬೋದು. ಸೊ ಮನೆ ದೇವ್ರಿಗೂ ಎಲ್ಲ ಪೂಜೆ ಎಲ್ಲ ಮಾಡಿದೆ. ಗಣೇಶ ನೋಡಿ ಇನ್ನೂ ಅಲ್ಲೇ ಬ್ಯಾಗಲ್ಲೇ ಕೂತಿದೆ. ಸೊ ಬೆಳಗ್ಗೆ ಎದ್ದೇ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಪೂಜೆ ಬೇಗನೆ ಶುರು ಮಾಡೋದು ಅಂತ ಅಂದ್ಕೊಂಡೆ. ಸೊ ನೋಡಿ ನಾನು ಇದಕ್ಕೆ ಮಾತ್ರ, ಗೌರಿ ಹಬ್ಬಕ್ಕೆ ಮಾತ್ರ ನಾನು ತಟ್ಟೆ ಸಾಮಾನು ಜೋಡ್ಸೋಕೆ ಹೋಗಲ್ಲ, ಬರೀ ಎಲೆ ಮೇಲೇ, ಅಂದರೆ ಬಾಳೆ ಎಲೆ ಮೇಲೇ ಎಲ್ಲ ಹಣ್ಣುಗಳನ್ನು ಒಂದೊಂದು ಕಡೆಗೆ ಒಂದೊಂದು ಕಡೆಗೆ ಇಟ್ಬಿಡೋದು. ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ನಾನು ತಟ್ಟೆ ಸಾಮಾನು ಜೋಡಿಸೋದು, ಅದೇನು ಮೊದಲಿಂದನೂ ಅದೇ ಥರನೇ. ಇದಂತೂ ಪಕ್ಕಾ ಟ್ರೆಡಿಷ್ನಲ್, ಆವಾಗಲಿಂದ ಹಳ್ಳಿ ಸೈಡೆಲ್ಲ ಯಾವ ರೀತಿ ಮಾಡ್ತಾಯಿದ್ರು ಎಲ್ಲ ಬಾಳೆದೆಲೆ ಮೇಲೆ ನೈವೇದ್ಯ, ಅದೇ ಥರನೇ ನಾನು ಇದನ್ನು ಮಾಡೋದು. ಸೊ ಆ ಥರ ನಾನು ಇದನ್ನು ರೂಢಿಸ್ಕೊಂಬಂದಿರೋದು. ಸೊ ನೈವೇದ್ಯಗಳನ್ನು ಅಷ್ಟೇ ಬಾಳೆ ಎಲೆ ಎಕ್ಸ್ಟ್ರಾ ತಂದ್ಬಿಟ್ಟಿದೆ. ಸೊ ಎಲ್ಲ ನೈವೇದ್ಯಗಳು ಬಾಳೆ ಎಲೆ ಮೇಲೇ ಹಾಕಿ ದೇವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಅದರ ಒಂದು ನೈವೇದ್ಯ ಮಾತ್ರ ನಾನು ಬೆಳ್ಳಿ ಬಟ್ಲಲ್ಲಿಟ್ಟಿದ್ದೆ. ಸೊ ಆ ಥರ ಆಯಿತು ನೋಡಿ. ಒಬ್ಬಟ್ಟು ನೈವೇದ್ಯ ಇಟ್ಟಿದ್ದೆ, ಬೆಳಗ್ಗೆ ಬೆಲ್ಲದನ್ನು ಇಟ್ಟಿದ್ದೆ. ಸೊ ಹೊರ್ಗಡೆನೂ ನಾನು ಇಲ್ಲಿ ಏನು ನೈವೇದ್ಯಕ್ಕೆ ಇಡ್ತೀನಿ ಮೇನ್ ದೇವ್ರಿಗೆ, ಹೊರ್ಗಡೆನೂ ಅದೇನೆ, ಮತ್ತು ನಮ್ಮ ಮನೆ ದೇವ್ರ ಮನೆ ಒಳಗಡೆನೂ ಅದೇ ನೈವೇದ್ಯ, ಮೂರು ಕಡೆನೂ ನೈವೇದ್ಯಕ್ಕೆ ಇಟ್ಟೇ ಇಡ್ತೀನಿ ನಾನು ಪ್ರತಿ ಸರಿನೂ. ಸೊ ನೋಡಿ ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳ್ಬೋದು. ದೇವರ ಆಶೀರ್ವಾದ ಒಂದು ಅದೇ ಮೇನು ನಮಗೆ, ಪೂಜೆ ಮಾಡಿ ತಕ್ಕಂತೆ ಫಲ ನಮಗೆ ಸಿಗಬೇಕು, ಮತ್ತು ತೃಪ್ತಿ ಆಗಬೇಕು ನಮಗೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಆಮೇಲೆ ರಾತ್ರಿ ಮಲ್ಕೊಳ್ಳುವಾಗ ಇನ್ನೊಂದು ಸರಿ ಕೆಂಪಾರತಿ ಮಾಡಿಬಿಟ್ಟು ದೇವ್ರಿಗೆ ಇನ್ನೊಂದು ಸರಿ ದೃಷ್ಟಿನೇ ಆಗ್ಬಿಟ್ಟಿರುತ್ತೆ, ನಂದೇ ಆಗ್ಬಿಟ್ಟಿರುತ್ತೆ ಬಿಡಿ ದೃಷ್ಟಿ. ಯಾಕೆಂದರೆ ನನಗಂತೂ ಅಷ್ಟು ಇಷ್ಟ ಆಗೋಯ್ತು ಈ ಸರಿ ಗೌರಿ ಅಂತೂ. ಏಕೆಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು, ಎಸ್ಪೆಷಲಿ ಈಗ ಲೈಟ್ ಆಫ್ ಮಾಡಿಬಿಟ್ಟು ಮಲ್ಕೊಳ್ಳೋಕೆ ಹೋಗೋ ಟೈಮಲ್ಲಿ ಏನೋ ಒಂಥರ ಅಟ್ರ್ಯಾಕ್ಷನ್ ಇತ್ತು ಆ ಒಂದು ಫೇಸಲ್ಲಿ, ದೇವರ ಒಂದು ಫೇಸಲ್ಲಿ. ಸೊ ಏನಿದು ಏನಿದು ಅಂತ ಅಂದ್ಕೊಂಡು ನಾನು ಅಷ್ಟೊತ್ತು ತನಕನೂ ಹಂಗೆ ವೀಡಿಯೋ ಮಾಡ್ಕೊಂಡೇ ನಿಂತಿದ್ದೆ ನಾನು, ಏನಿರ್ಬೋದು ಏನಿರ್ಬೋದು ಅಂತ. ಅಲ್ಲಿ ನೋಡಿ ಸೈಡಿಂದ ನಿಜವಾದ ಹೆಂಗಸೇ ಕೂತಿರೋ ಥರನೇ ಕಾಣುತ್ತೆ. ಸೊ ಏನಕ್ಕೆ ಅಂತ ಆಮೇಲೆ ನನಗೆ ಗೋಚರ ಆದಾಗ ಗೊತ್ತಾಯಿತು, ಅಲ್ಲಿ ಬೇರೆ ಮಾಮೂಲಿ ಗೌರಿಗಳು ಆ್ಯಸ್ ಯೂಶ್ವಲಿ ಯೆಲ್ಲೋ ಕಲರ್ ಇರುತ್ತೆ. ಸೊ ನಾನು ಈ ಗೌರಿ ನಂಗೆ ತುಂಬ ಇಷ್ಟ ಆಯಿತು ಅಂತ ನೋಡಿದ ತಕ್ಷಣ ಎತ್ಕೊಂಡ್ಬಿಟ್ಟೆ ಇದನ್ನು. ಸೊ ಇದೇ ಗೌರಿ ಬೇಕು ಅಂತ ಅಂದ್ಬಿಟ್ಟು. ಸೊ ಇದು pink colour face Gauri. So ಅದಕ್ಕೆ ನಿಜವಾದ ಹೆಣ್ಮಕ್ಳು ಹೆಂಗಿರ್ತಾರೆ, ಅರಿಶಿನ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ತುಟಿನೂ ಎಲ್ಲ ರೆಡ್ ಕಲರ್ ಮಾಡಿರ್ತಾರೆ. ನಾನು ಬೇರೆ ಅಲ್ಲಿಗೆ ಅರಿಶಿನ ಇಟ್ಟು ಮತ್ತು ಕೆಂಪು ಕುಂಕುಮ ಎಲ್ಲ ಇಟ್ಟಿದ್ದೆಲ್ಲ ನಿಜವಾಗ್ಲೂ ಅದು ದೇವರೇ ಕೂತಿರೋ ಥರ ಕಂಡುಬಿಡ್ತು ಅದು ನನಗೆ. ಸೊ ಆಮೇಲೆ ನಂಗೆ ರಿಯಲೈಸ್ ಆಗಿದ್ದು, ಹೋ ಪಿಂಕ್ ಕಲರ್ ಫೇಸ್ ಇದು, ಅದಕ್ಕೇ ಈ ಸರಿ ಇಷ್ಟು ಎದ್ದು ಕಾಣಿಸ್ತಾ ಇದೆ ಅಂತ. ಸೊ ಆ ಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅದಕ್ಕೆ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಅದಕ್ಕೆ ಹತ್ರದಿಂದ ಇನ್ನೊಂದು ಸರಿ ಝೂಮ್ ಮಾಡಿ ಇನ್ನೊಂದು ಸರಿ ಲೈಟೆಲ್ಲ ಆಫ್ ಆಗಿತ್ತಲ್ಲ, ಬರೀ ದೀಪದ ಬೆಳಕೆ ಇತ್ತಲ್ಲ, ಅದರಲ್ಲಿ ದೇವ್ರಿಗೆ ನೋಡಿ ಸೈಡಿಂದ ಈ ಕಡೆಯಿಂದ ಒಂದು ಫೋಟೋ ತೆಗಿತಾ ಇದ್ದೆ. ಸೊ ಅದಾದಮೇಲೆ ಒಂದು ಸರಿ ಎಲ್ಲ ಆರತಿ ಎಲ್ಲ ಮಾಡಾದಮೇಲೆ ನಾವು ಇನ್ನು ದೀಪಕ್ಕೆ ಎಣ್ಣೆ ಗಿಣ್ಣೆ ಎಲ್ಲ ಕರೆಕ್ಟಾಗಿದೆಯಾ ಅಂತೆಲ್ಲ ನೋಡಿಬಿಟ್ಟು ಇನ್ನು ಹೋಗಿ ಮಲ್ಕೊಳ್ಳೋದೇನೆ. ಸೊ ಮತ್ತು ಎರಡು ಗಂಧದ ಕಡ್ಡಿ ಹಚ್ಚಿಟ್ಟಿದ್ನಲ್ಲ, ಸೊ ಅದಕ್ಕೆ ದೊಡ್ಡ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಚಿಕ್ಕ ದೀಪಕ್ಕೆ ತುಪ್ಪ ಹಾಕಿ, ಮೇನಾಗಿ ದೊಡ್ಡ ದೊಡ್ಡ ದೀಪಗಳು ಉರಿದ್ರೆ ಸಾಕು, ಚಿಕ್ಕ ದೀಪಗಳೇನು ತುಪ್ಪ ಏನು ಬೆಳಕನ ಏನು ಉರಿಯೋದೇನು ಬೇಕಾಗಿಲ್ಲ. ಸೊ ಅದಕ್ಕೆ ದೀಪಗಳಿಗೆಲ್ಲ ಎಣ್ಣೆ ಎಲ್ಲ ಹಾಕ್ಬಿಟ್ಟು, ಇದಂತೂ ಈ ದೀಪ ಅಂತೂ ಫುಲ್ ಹಾಳಾಯಿತು, ಬೆಳಗ್ಗೆ ತನಕನೂ ಉರಿಯುತ್ತೆ ದೀಪಕ್ಕೆ ಒಂದು ಮುಕ್ಕಾಲು ಎಣ್ಣೆ ಹಾಕ್ಬಿಟ್ರೆ ಸಾಕು, ಬೆಳಗ್ಗೆ ತನಕ ಉರಿತದೆ. ಸೊ ಆ ಥರ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಾವು ಹೋಗಿ ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ವಿ. ಆಮೇಲೆ ನೋಡಿ ಇದೆಲ್ಲ ಫೋಟೋ ಸುಮ್ಮನೆ ವಾಟ್ಸಪ್ಪಲ್ಲಂತೂ ಅದು ಇದು ಎಲ್ಲನೂ ಹಾಕ್ತಾ ಕೂತ್ಕೊಳ್ಳೋಂಗೆ ಟೈಮು ಇರಲಿಲ್ಲ, ಸುಮ್ಮನೆ ಒಂದು 4 ಫೋಟೋ ಕೊಲಾಜ್ ಮಾಡಿಬಿಟ್ಟು ಹಾಕಿದೆ. ಆಮೇಲೆ ಇವಳನ್ನ ಮಲಗಿಸ್ದೆ, ಇವಳಿಗೂ ಕೂಡ ಸಖತ್ ಇಷ್ಟ ಆಯಿತು ದೇವ್ರ ಪೂಜೆ ಎಲ್ಲನೂ. ಸೊ ಬೇಗ ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೊಳ್ಬೋದು ಗಣಪತಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ ಅಂತ, ಯಾಕೆಂದರೆ ಗೌರಿ ಹಬ್ಬದ ದಿನ ನಾನು ತಿಂಡಿ ಮಾಡಿದೆ ಸಾಯಂಕಾಲ 4 ಗಂಟೆ ಆಗಿಬಿಟ್ಟಿತ್ತು. ಸೊ ಆ ಥರ ಎಲ್ಲ ಆಗ್ಬಿಟ್ರೆ ಆಮೇಲೆ ನಮ್ಮ ಹೆಲ್ತ್ಗೆ ಅಲ್ವಾ ಸುಮ್ಮನೆ ಪ್ರಾಬ್ಲಮ್ಮು. ಸೊ ಬೆಳಗ್ಗೆ ಬೇಗ ಎದ್ದು ಶುರು ಮಾಡಿಬಿಟ್ರೆ ಬೇಗನೆ ಆಗುತ್ತೆ ಅಂತ. ಸೊ ಬೆಳಗ್ಗೆ ಅಂತೂ ಇನ್ನು ಗಣೇಶಂದೊಂದು ಓದ್ಬಿಟ್ರೆ ಸಾಕು, ಗಣೇಶನ ಕೂರಿಸ್ಬಿಟ್ಟು ಇನ್ನು ಗಣೇಶನ ಕಡುಬು ಗಿಡುಬು ಎಲ್ಲನೂ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರನೇ ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳ್ಬೋದು ಅಂತ ಅಂದ್ಕೊಂಡೆ ಗೈಸ್. ಇದಾಗಿತ್ತು ಇವತ್ತಿನ ಗೌರಿ ಹಬ್ಬದ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.